ಹಾಯ್ ಬರೀಶಾ, ಹೇಗಿದ್ದೀರಾ? ಎಲ್ಲ ಹೇಗ್ ನಡೀತಿದೆ?
ನಾನ್ ಚೆನ್ನಾಗಿದ್ದೀನಿ, ಆದ್ರೆ ನೀವ್ ಸ್ವಲ್ಪ ಜಾಸ್ತಿ ಸಂತೋಷವಾಗಿದ್ದೀರಾ. ಏನ್ ವಿಷಯ? ಓ, ನಿನ್ನೆ ಮಲ್ಲಿಕಾ ತಂಗಿ ಮದ್ವೆ ಆಯ್ತಲ್ವಾ? ನಮ್ಮೆಲ್ಲಾ ಸ್ನೇಹಿತರು ಕೂಡ ಅಲ್ಲಿದ್ರಾ?
ಎಸ್, ಬಹುತೇಕ ಎಲ್ರೂ ಅಲ್ಲಿದ್ರು. ನಿಮ್ ಸ್ನೇಹಿತೆ ಕಾವ್ಯ ಕೂಡ ಅಲ್ಲಿದ್ಲು. ನೀವು ಕೂಡ ಬರ್ಬೇಕಾಗಿತ್ತು. ನಿಜವಾಗ್ಲೂ ಪಾರ್ಟಿ ಸಖತ್ತಾಗಿತ್ತು. ನಾವು ತುಂಬಾ ಮಜಾ ಮಾಡಿದ್ವಿ. ಇನ್ನೊಂದು ವಿಷಯ ಏನ್ ಗೊತ್ತಾ? ಅಲ್ಲಿ ಫುಡ್ ಕೂಡ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಖಾರ ಮತ್ತೆ ಸಿಹಿ ತಿನಿಸುಗಳು ಇದ್ವು. ಎಲ್ಲ ಕೂಡ ತುಂಬಾ ರುಚಿಕರವಾಗಿತ್ತು.
ವಾವ್, ಅದ್ ತುಂಬಾ ಮಜಾ ಕೊಟ್ಟಿರ್ಬೇಕಲ್ವಾ? ನಾನ್ ಕೂಡ ಬರ್ಬೋದಿತ್ತು ಅಂತ ಅನಿಸ್ತಾ ಇದೆ, ಆದ್ರೆ ನಾನ್ ಪರೀಕ್ಷೆ ಬರಿಬೇಕಿತ್ತು. ಹೇಗೂ ಇವತ್ ನನ್ ಇನ್ಸ್ಟಾಗ್ರಾಮ್ ಪೂರ್ತಿ ಆ ವೆಡ್ಡಿಂಗ್ ಪಿಕ್ಚರ್ಸ್ ಬರ್ತಾನೆ ಇರತ್ತೆ ಬಿಡು. ಓ ಮೈ ಗಾಡ್, ಕಾವ್ಯ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದ್ದಾಳೆ. ಮತ್ತೆ ಮಲ್ಲಿಕಾ ಲೆಹೆಂಗಾ ನೋಡಿ, ಅದು ಕೂಡ ಬ್ಯೂಟಿಫುಲ್ ಆಗಿದೆ. ನನಗ್ ತುಂಬಾ ಫೋಮೋ ಅಂತ ಅನಿಸ್ತಾ ಇದೆ.
ಪರವಾಗಿಲ್ಲ, ಮದ್ವೆಗಳು ಯಾವಾಗ್ಲೂ ನಡೆಯುತ್ತೆ. ಮತ್ತೆ ಸಾಮಾಜಿಕ ಮಾಧ್ಯಮದಲ್ಲಿ ನಾವು ನಮ್ಮ ದಿನದ ಅತ್ಯಂತ ಸುಂದರವಾದ ಕ್ಷಣಗಳನ್ನ ಮಾತ್ರ ಹಂಚ್ಕೋತೀವಿ. ಮದ್ವೆ ಫೋಟೋನ ನೋಡಿದಾಗ ಅಲ್ಲಿ ಎಷ್ಟು ಬ್ಯುಸಿಯಾಗಿತ್ತು ಅಂತ ನೀವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಇತ್ತೀಚೆಗಂತೂ ಎಲ್ಲರೂ ಫೋಟೋಗಳಲ್ಲಿ ಫಿಲ್ಟರ್ಗಳನ್ನ ಬಳಸ್ತಿದ್ದಾರೆ. ನೀವಲ್ಲಿದ್ರೆ ಕೆಲವು ಜನರು ಮದ್ವೆಗ್ ಬರೋದು ದೋಷಗಳನ್ನ ಹುಡ್ಕೋದಕ್ ಮಾತ್ರ ಅಂತ ನಿಮಗೆ ತಿಳಿದು ಬರುತ್ತೆ.
ಹೌದು, ನನ್ ತಾಯಿ ಇರೋ ಈ ವಾಟ್ಸಪ್ ಗ್ರೂಪಲ್ಲೂ ಯಾರೋ ಶೇರ್ ಮಾಡ್ದಂಥ ಪೋಸ್ಟ್ನ ನಾನ್ ನೋಡಿದೀನಿ. ಇತ್ತೀಚಿನ ದಿನಗಳಲ್ಲಿ ಮಕ್ಳಿಗೆ ಏನ್ ಧರಿಸ್ಬೇಕು ಅಂತ ತಿಳುವಳಿಕೆನೇ ಇರೋದಿಲ್ಲ. ಮತ್ ನಿನಗ್ ಗೊತ್ತಾ, ಅವರಲ್ಲಿ ಒಬ್ರು ಕವಿತಾನ ಎಲ್ಲಾರ್ ಮುಂದೆ ದಪ್ಪ ಅಂತ ಕೂಡ ಹೇಳಿದ್ರು. ಮತ್ತೆ ಗ್ರೂಪಲ್ಲಿ ಫೋಟೋನ ಕೂಡ ಶೇರ್ ಮಾಡಿದ್ರು. ಬೇರೊಬ್ರ ನೋಟದ ಬಗ್ಗೆ ಮಾತನಾಡೋದು ತುಂಬಾ ತಪ್ಪಲ್ವಾ? ಏನಂತೀರಾ? ಕವಿತಾ ಈ ವಿಷಯದ ಬಗ್ಗೆ ತಿಳ್ಕೊಂಡಾಗ ಎಷ್ಟು ಬೇಜಾರಾಗಿರತ್ತ ಅವಳಿಗೆ ಅಂತ ನನಗ್ ಖಂಡಿತ ಅರ್ಥ ಆಗತ್ತೆ.
ಓ, ಕವಿತಾ ತನ್ನ ಫೇಸ್ಬುಕ್ ಅಲ್ಲಿ ಸ್ಯಾಡ್ ಸ್ಟೇಟಸ್ ಹಾಕಿದ್ರಲ್ಲಿ ಆಶ್ಚರ್ಯ ಇಲ್ಲ. ಈಗ ನಮ್ ಸ್ನೇಹಿತರ ಜೊತೆ ಮಾತಾಡೋಣ.
ನಮಸ್ಕಾರ ಸ್ನೇಹಿತರೆ, ಇವತ್ ನಾವು ಸೋಷಿಯಲ್ ಮೀಡಿಯಾ ಮತ್ತೆ ಮಾನಸಿಕ ಯೋಗಕ್ಷೇಮದ ಬಗ್ಗೆ ಮಾತಾಡ್ತಾ ಇದೀವಿ.
ಸಾಮಾಜಿಕ ಮಾಧ್ಯಮ ರಾಷ್ಟ್ರೀಯ ಸುದ್ದಿಗಳಿಂದ ಹಿಡಿದು ಮೀಮ್ಸ್ಗಳವರೆಗೆ ಎಲ್ಲ ರೀತಿಯ ಮಾಹಿತಿಯನ್ನ ಕೆಲವೇ ಸೆಕೆಂಡ್ಗಳಲ್ಲಿ ಪಡೆಯುವ ವೇದಿಕೆಯಾಗಿದೆ. ಆದ್ರೆ ಗೊತ್ತಾ, ನಮ್ ಮನ್ಸಿನ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನಿಮಗೆ ಗೊತ್ತಲ್ವಾ? ಬಾರಿಷ ಮದ್ವೆಗ್ ಬರಕ್ಕಾಗ್ಲಿಲ್ಲ ಅಂತ ಅವಳು ಎಲ್ಲರ ಫೋಟೋನ ನೋಡಿದಾಗ ಒಂಟಿತನ ಮತ್ತೆ ಅಸಮಾಧಾನ ಅಂತ ಅನ್ನಿಸ್ತಾ ಇತ್ತು.
ನಿಜ, ಆ ಫೋಟೋಗಳನ್ನ ನೋಡುವಾಗ ನನಗ್ ಸ್ವಲ್ಪನೂ ಇಷ್ಟ ಆಗ್ತಾ ಇರ್ಲಿಲ್ಲ. ಸಾಮಾಜಿಕ ಮಾಧ್ಯಮಗಳು ನಮ್ಗೆ ಎಷ್ಟು ಬೇಗ ಸಂತೋಷ ಅಥವಾ ದುಃಖನ ತರತೆ ಅಂತ ನೀವು ಯೋಚಿಸಿದೀರಾ? ಒಂದು ಫೋಟೋಗೆ ಲೈಕ್ಗಳು ಮತ್ತೆ ಕಮೆಂಟ್ಗಳು ಬಂದ್ರೆ ನಮಗ್ ಖುಷಿ ಆಗತ್ತೆ. ಆದ್ರೆ ಇನ್ನೊಂದ್ ಫೋಟೋಗೆ ಯಾವುದೇ ಕಮೆಂಟ್ಗಳು ಬರ್ದೇ ಇದ್ರೆ ನಿಮ್ಮ ಎಲ್ಲ ಆತ್ಮವಿಶ್ವಾಸ ಮಾಯ ಆಗತ್ತೆ. ಆನೆಸ್ಟ್ಲಿ, ಬೇರೆಯವರ ಫೋಟೋಗಳನ್ನ ನೋಡಿದಾಗ ಕೆಲವೊಂದ್ಸಲ ನನ್ಗೂ ಕೂಡ ಅಸೂಯೆ ಆಗತ್ತೆ.
ನೀನು ಒಂಟಿ ಅಲ್ಲ ಬರೀಶಾ, ಈ ತರ ನನ್ಗೂ ಕೂಡ ಆಗಿತ್ತು, ನಮ್ ಸ್ನೇಹಿತರಿಗೂ ಕೂಡ ಆಗಿದೆ ಅಂತ ನನಗೆ ಗೊತ್ತು. ಇದ್ರರ್ಥ ನಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾನ ನಂಬ್ಕೊಂಡು ಬದುಕ್ತಾ ಇದೀವಿ ಅಂತ ಆಯ್ತು. ಜನರು ಅಥವಾ ಸಮಾಜ ಏನ್ ಹೇಳುತ್ತೆ ಅಂತ ನಾವು ಚಿಂತೆಗೊಳಗಾಗ್ತಿದೀವಿ. ನಾವು ಈ ರೀತಿ ಮಾಡೋದಕ್ಕೆ ಪ್ರಾರಂಭಿಸಿದೀವಿ ಕೂಡ.
ಖಂಡಿತ, ಲೈಕ್ಗಳು ಮತ್ತೆ ಕಾಮೆಂಟ್ಗಳು ನೀವು ಎಷ್ಟು ಒಳ್ಳೆಯವರು ಅಂತ ಸಾಬೀತ್ಪಡಿಸೋದಿಲ್ಲ ಅನ್ನೋದನ್ನ ನಾನು ಕಠಿಣ ಅನುಭವದಿಂದ ಕಲ್ತಿದ್ದೀನಿ. ನನ್ಗಿರೋ ಫಾಲೋವರ್ಸ್ಗಳ ಸಂಖ್ಯೆಯನ್ನ ನೋಡಿದ್ರೆ ನಾನ್ ನಿಜವಾಗ್ಲೂ ಎಷ್ಟು ಕೂಲ್ ಅಂತ ಯಾರಿಗೂ ಅರ್ಥ ಆಗಲ್ಲ. ಯಾಕಂದ್ರೆ ನಾವೆಲ್ಲ ಅತ್ಯುತ್ತಮ ಕ್ಷಣಗಳ ಬಗ್ಗೆ ಪೋಸ್ಟ್ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಜೀವನದಲ್ಲಿ ಸವಾಲ್ಗಳಿರುತ್ತೆ.
ನಿಜವಾಗ್ಲು. ಮತ್ತೆ ಇನ್ನೊಂದ್ ವಿಷಯ, ಮೊಬೈಲ್ ಫೋನ್ ಇಲ್ದೆ ನಮ್ ಜೀವನನೇ ಇಲ್ದಂಗಾಗಿದೆ. ಬಹುತೇಕ ಅದು ನಮ್ ದೇಹದ ಒಂದ್ ಭಾಗ ಆಗ್ಬಿಟ್ಟಿದೆ. ನಾವ್ ಅದ್ರಲ್ಲಿ ಎಂಗೇಜ್ ಆಗಿರೋದ್ರಿಂದ ನೈಜ ಪ್ರಪಂಚದಿಂದ ಡಿಸ್ಕನೆಕ್ಟ್ ಆಗ್ತಾ ಇದೀವಿ.
ನಿಜವಾಗ್ಲೂ ನಾವು ಪ್ರತಿದಿನ ನಮ್ಮ ಫೋನ್ಗಳಿಗೆ ಸಂಪರ್ಕವಿಲ್ಲದ ವಿಷಯಗಳಿಗೆ ಸಮಯ ತೆಗೆದುಕೊಳ್ಬೇಕು. ಉದಾಹರಣೆಗೆ ವ್ಯಾಯಾಮ, ನಮ್ಮ ಸ್ನೇಹಿತರು ಅಥವಾ ಕುಟುಂಬದೊಂದಿಗೆ ಮಾತಾಡೋದು, ಆಹಾರ ಸೇವಿಸೋದು, ಹವ್ಯಾಸ ಅನುಸರಿಸೋದು, ಸ್ಪೋರ್ಟ್ಸ್, ಸಂಗೀತ ಕೇಳೋದು ಅಥವಾ ಚಿತ್ರಕಲೆ. ಅರ್ಮಾನ್, ನಾನ್ ಹೇಳೋದನ್ನ ನೀನ್ ಕೇಳಿಸ್ಕೊತಾ ಇದ್ಯಾ?
ಅಯ್ಯೋ, ಇಲ್ನೋಡು, ಕಾವ್ಯನ್ ಸ್ಟೇಟಸ್ಗೆ ಯಾರೋ ಕೆಟ್ಟದಾಗ್ ಮೆಸೇಜ್ ಮಾಡಿದ್ದಾರೆ. ಇದೆಲ್ಲ ನನಗೆ ಇಷ್ಟನೇ ಆಗಲ್ಲ. ಜನ ಯಾವ ರೀತಿ ಕಾಮೆಂಟ್ ಮಾಡ್ತಾರೆ ನೋಡು.
ಸ್ಪಷ್ಟವಾಗಿ ಯಾರೂ ಅದನ್ನ ಇಷ್ಟಪಡಲ್ಲ. ಆದ್ರೆ ಒಳ್ಳೆ ವಿಷಯ ಏನಂದ್ರೆ, ಸಾಮಾಜಿಕ ಮಾಧ್ಯಮದಲ್ಲಿ ನಾವು ನೆಗೆಟಿವ್ ಕಮೆಂಟ್ಸ್ ಅನ್ನ ನಿರ್ಬಂಧಿಸೋದಕ್ಕೆ ಸಾಧ್ಯ ಇದೆ.
ಹೌದು, ನಿಮಗ್ ಗೊತ್ತಿರೋ ಹಾಗೆ ತುಂಬಾ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ ಪ್ರೊಫೈಲ್ನ ರಿಸ್ಟ್ರಿಕ್ಟ್ ಮಾಡ್ಬೋದು. ಇದ್ರಿಂದ ನೀವೇ ಡಿಸೈಡ್ ಮಾಡ್ಬೋದು ನಿಮ್ ಪ್ರೊಫೈಲ್ನ ಯಾರ್ ನೋಡ್ಬೇಕು, ಯಾರ್ ನೋಡ್ಬಾರ್ದು ಅಂತ. ಆ ಅಧಿಕಾರ ನಿಮ್ ಹತ್ರನೇ ಇರುತ್ತೆ. ನಿಮಗೆ ಇದ್ ಗೊತ್ತಾ, ಇನ್ನೊಂದ್ ಸೆಟ್ಟಿಂಗ್ ಇರೋದು, ಅದ್ರಿಂದ ನಿಮ್ ಕಾಮೆಂಟ್ಸ್ನು ಕೂಡ ಹೈಡ್ ಮಾಡ್ಬೋದು.
ಬನ್ನಿ, ಇದ್ ಹೇಗ್ ಕೆಲಸ ಮಾಡತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಮೊದ್ಲು ನೀವು ಬಯಸೋ ಯಾವುದೇ ಪದಗಳನ್ನ ನೀವು ಫಿಲ್ಟರ್ ಮಾಡಬಹುದು. ಇನ್ಸ್ಟಾಗ್ರಾಮ್ನ ಪ್ರೈವಸಿ ಸೆಟ್ಟಿಂಗ್ಗಳಲ್ಲಿ ನೀವು ಹಿಡನ್ ವರ್ಡ್ಸ್ ಸೆಟ್ಟಿಂಗ್ ಅನ್ನ ಕಾಣಬಹುದು. ಅಡ್ವಾನ್ಸ್ ಸೆಟ್ಟಿಂಗ್ಗಳಲ್ಲಿ ನೀವು ಯಾವುದೇ ಪದವನ್ನ ಫಿಲ್ಟರ್ ಮಾಡಬಹುದು. ಉದಾಹರಣೆಗೆ ಕಾವ್ಯಗೆ ಫ್ಯಾಟ್ ಪದ ಇಷ್ಟ ಇಲ್ಲದೆ ಇದ್ರೆ ಅವಳು ಅದನ್ನ ಫಿಲ್ಟರ್ ಮಾಡಬಹುದು. ಎರಡನೇದಾಗಿ, ನೀವು ಬಯಸಿದ್ರೆ ನಿಮ್ಮ ಯಾವುದೇ ಪೋಸ್ಟ್ಗಳಿಗೆ ನೀವು ಕಮೆಂಟ್ಗಳನ್ನು ಆಫ್ ಮಾಡಬಹುದು. ಪೋಸ್ಟ್ನ ಮೇಲಿನ 3 ಚುಕ್ಕಿಗಳಲ್ಲಿ ಆಪ್ಷನ್ ಅನ್ನ ಕಾಣಬಹುದು. ಟ್ವಿಟರ್ ಸಹ ಇದೇ ರೀತಿಯ ಫೀಚರ್ ಅನ್ನ ನೀಡುತ್ತೆ.
ಅದಷ್ಟೇ ಅಲ್ಲ, ನಿಮಗೆ ಅಪರಿಚಿತ ಜನರಿಂದ ಕಮೆಂಟ್ಗಳು ಬೇಡವಾದ್ರೆ ನೀವು ಸೆಟ್ಟಿಂಗ್ಸಿಗೆ ಹೋಗಿ ಅಲ್ಲಿ ಕಮೆಂಟ್ಸ್ ಓನ್ಲಿ ಫ್ರಮ್ ಫಾಲೋವರ್ಸ್ ಅಥವಾ ಫಾಲೋಯಿಂಗ್ ಆಯ್ಕೆ ಮಾಡ್ಬೋದು. ಈ ರೀತಿಯಾಗಿ ನೀವು ಫಾಲೋ ಮಾಡೋ ಅಥವಾ ನಿಮ್ಮನ್ ಫಾಲೋ ಮಾಡೋರ್ ಮಾತ್ರ ನಿಮ್ ಫೋಟೋಗಳಿಗೆ ಕಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ.
ಈ ವಿಡಿಯೋ ನಂತರ ಕಾವ್ಯ ಅವರಿಗೂ ಈ ಸೆಟ್ಟಿಂಗ್ಗಳ ಬಗ್ಗೆ ಹೇಳ್ಕೊಡೋಣ. ಈ ವಿಡಿಯೋ ನೋಡ್ತಾ ಇರೋ ನೀವೆಲ್ಲರೂ ಈ ಎಲ್ಲ ಸೆಟ್ಟಿಂಗ್ಗಳನ್ನ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚ್ಕೊಳ್ಳಿ.
ಸರಿ, ಹಾಗಾದ್ರೆ ನಾವಿವತ್ತು ತುಂಬಾ ಮಾತಾಡಿದ್ವಿ. ಈಗ ನನ್ನ ಮೊಬೈಲ್ ಮತ್ತೆ ಕಂಪ್ಯೂಟರ್ ಬಳಕೆನ ಕಡಿಮೆ ಮಾಡಬೇಕು. ಯಾಕಂದ್ರೆ ಇವತ್ತಿನ ಕಂಪ್ಯೂಟರ್ ಮತ್ತೆ ಲ್ಯಾಪ್ಟಾಪ್ ಮಿತಿಯನ್ನ ನಾನು ಮೀರಿದ್ದೀನಿ.
ನನ್ನ ಮೊಬೈಲ್ನಲ್ಲೂ ಸಹ ಟೈಮ್ ಔಟ್ ಸೆಟ್ಟಿಂಗ್ ಅನ್ನ ಹೊಂದಿಸಿದೀನಿ. ಅದರಿಂದ ನನ್ನ ಸ್ಕ್ರೀನ್ ಸಮಯ ಮುಗಿದ ತಕ್ಷಣ ಅಪ್ಲಿಕೇಶನ್ ಸ್ವಯಂಚಾಲಿತವಾಗಿ ಕ್ಲೋಸ್ ಆಗುತ್ತೆ. ನಾನು ಹೊರಗೆ ಆಟಾಡೋದಕ್ಕೆ ಹೋಗ್ತಾ ಇದ್ದೀನಿ. ಬಾಯ್ ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನೀವು ನಿಮ್ಮ ಫೋನ್ಗಳಿಂದ ವಿರಾಮ ತೆಗೆದುಕೊಳ್ಳೋದನ್ನ ಮರಿಬೇಡಿ.